ನನ್ನ ಬ್ಯಾಗ್ ಯಾರು ಇಲ್ಲಿ ತೆಗ್ದೆಸ್ತವ್ರೆ? ಹಾಂ, ಯಾರ ತೆಗ್ದೆಸ್ತವ್ರೆ ನನ್ನ ಬಟ್ಟೆ ಇಕ್ಕಿರೋ ಅಂತ ಬ್ಯಾಗ? ಏಳೇ ಇರ್ಬೇಕು ನಾ, ಮತ್ತೆ ಇನ್ಯಾರೂ ಅಲ್ಲ. ನೋಡು, ಮನೆಗೆ ಬೀಗನೂ ಹಾಕಿದಾಳೆ. ಹಾಂ, ಮನೆಗೆ ಬೀಗ ಹಾಕಿ ನನ್ನ ಬ್ಯಾಗ್ ತೆಗ್ದು ಇಲ್ಲಿಗೆ ಎಸ್ತವಳೆ. ಎಷ್ಟಿರ್ಬೇಡ. ಹ್ಞೂ, ಬರ್ತಾ ಇದ್ದಾಳೆ ನೋಡಿ ಈಗ ನಾನು ಬಂದಿರೋದು ನೋಡಿ. ಮನೆಗೆ ಬೀಗ ಹಾಕ್ಕೊಂಡು ನೋಡಿ ಅಲ್ಲಿ ಕುಕ್ಕೊಂಡಿರೋದ. ಬೀಗ ಕೊಡ್ಬಾರತ್ತೆ, ಬೀಗ ಕೊಡ್ಬ. ನನ್ನ ಬ್ಯಾಗ್ ತೆಗ್ದು ಯಾಕೆ ಅಲ್ಲಿಗೆ ಎಸ್ತಿದ್ಯಾ? ಯಾಕೆ ಕೊಡೋಣ? ಆಸೆಗೆ ಹೋಗ್ತಾ ಇರು, ನೀನು ಮನುಷ್ಯಾಳಲ್ಲ. ಎಷ್ಟು ಗೊತ್ತರೂ ನನ್ನ ಮನೆಗೆ ಇದೆಯಲ್ಲ, ನಾನು ಕಷ್ಟಪಟ್ಟು ಕಟ್ಟಿರೋ ಅಂತ ಮನೆ. ನಿನ್ ನೀನು ಯಾಕೆ ಇರಬೇಕು? ಇಷ್ಟೊಂದೆಲ್ಲ ಮಾತಾಡಿದ್ಯಾ ಅಂದಮೇಲೆ ನಿನ್ನ ನಿಮ್ಮ ಮನೆಯಾಗ ಇರಿಸ್ಕೊಂತೀನಿ ಅಂತ ತಿಳ್ಕೊಂಡಿದ್ಯಾ ನೀನು? ನಾನು ಹಾಂ ಇಷ್ಟೆಲ್ಲ ಮಾತಾಡಿದ ಮೇಲೆ ನಡೀತಾ ಇರೋ ಹಸಿಕ್ ತಕೊಂಡು ನಡಿ. ಬ್ಯಾಗ್ ತೆಗ್ದು ಹೊರಕ್ಕೆ ಎಸ್ತಿದ್ದೀನಿ, ಬೀಗ ಹಾಕಿದ್ದೀನಿ ಮನೆಗೆ, ನಡಿ ಹಸಿಕ್ ತಕೊಂಡು. ಅಲ್ಲ, ನನಗೇನು ಇರೋ ಅಧಿಕಾರ ಇಲ್ಲ? ಹಿಂಗೆ ಬ್ಯಾಗ್ ತೆಗ್ದು ಹೊರಕ್ಕೆ ಎಸ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಹಾಂ, ನಿಮ್ಮ ಇಚ್ಕಾಗಿನೇ ನನ್ನ ಜೀವನ ಹಾಳು ಮಾಡ್ಕೊಂಡಿದ್ದು. ಹಾಂ, ನಿಮ್ಮ ಮಾತು ಕೇಳೇನೆ ನಾನು ಎಲ್ಲರ ಹತ್ರನೂ ಕೆಟ್ಟಾಳಾಗಿದ್ದು. ನೀವು ಒಳ್ಳೆಯವರಲ್ಲ, ನೀವು ಮಾಡಿರೋದಕ್ಕೇನೆ ಇವತ್ತು ನಾನು ಸುಮ್ಮನೆ ನಿಷ್ಠುರಾದಂಗೆ ಆಯ್ತು. ಥೂ, ನಿಮ್ಮ ಮಾತು ಯಾಕಾದ್ರೂ ಕೇಳಿದ್ನೋ ಏನೋ. ಅಲ್ಲ, ನನ್ನ ಮನೆಯಿಂದ ಹೊರಕ್ಕೆ ಹಾಕಿದ್ರಲ್ಲ, ನಿಮ್ಗೆ ಎಷ್ಟು ಇರಬೇಡ. ಹ್ಞೂನೇ, ಅದ್ರಾಗೆ ನೀನು ಬೈಗಿಯಾನಿ? ಹಾಂ, ಏನು ಅದ್ರಾಗೇನು ಕಳ್ತಾನ್ವೇನಿ? ಏನು ಕಳ್ತಾನಿಲ್ಲ, ಎಂಥದ್ದು ಇಲ್ಲ. ಹಾಂ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ನಾನು ಕಟ್ಟಿರೋ ಮನೆ ಯಾರ ನನ್ನ ನನಗೆ ಇಷ್ಟ ಬಂದ್ರೆ ನಾನು ಇಕ್ಕೆಂಬ್ತೀನಿ, ಇಲ್ಲ ನಡೀತಿರ್ಬೇಕು ಹಸಿಕೆ. ಎಷ್ಟು ಹೇಳಿದ್ರು ಎಷ್ಟು ಹೋಗುತ್ತಾ ಇದ್ದೀನಿ. ಹಂಗಂದ್ರೆ ಬಂದು ಈ ಮನೆಗೆ ಸೇರ್ಕೊಂಡು ನಿನಗೆ ಮಾನ ಮರ್ಯಾದೆ ಬೇಡ್ವಿ ಒಂದು ಈಟ ನನ್ನ ಹೋಗಿ ಹಸಿಕೆ. ಹ್ಞೂ, ಹೋಗು, ಹೋಗಿ ನಿನ್ನ ಗಂಡ ಎಲ್ಲಿರ್ತಾನ ಅಲ್ಲಿರೋಗೆ ಹೋಗಿ. ಎಲ್ಲಾನೇ ಇರು, ನಮಗೆ ನಿನ್ನ ಗಂಡಿದ್ದಿತ್ತಾಗನೇ ಇರು, ಎಲ್ಲಾನ ಇರು, ನಮಗೆ ನಾವೆಲ್ಲ ಬೇಡ.
ಜಾಸ್ತಿ ತಲೆ ಕೆಡಿಸ್ಕೊಂಬಿಡು ಸಿಂಧು. ಹ್ಞೂ, ಸುಮ್ಮನೆ ಹಸಿಕ್ ಹೋಗು ಅಂತ ಹೇಳ್ಬಿಡು. ಸುಮ್ಮನೆ ಜಾಸ್ತಿ ನೀನು ತಲೆ ಕೆಡಿಸ್ಕೊಂಡ್ರೆ ನಿನಗೆ ತಲೆನೋವು. ಹ್ಞೂ, ಜಾಸ್ತಿ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ ಹೇಳು?
ನಾ ಬಂದ ಹ್ಞೂ ಹೆಂಗಸ್ನಂತಾನೆಲ್ಲಾನ ಏನು ಬದುಕು ಮಾಡೋಕ್ಕಾಗಲ್ಲ. ಹೆಂಡ್ತಿ ಹೇಳ್ದಂಗೆ ಕೇಳ್ಕೊಂಡು ಹೆಂಡ್ತಿ ಹಿಂದೆ ಹೆಂಡ್ತಿ ಸೆರಗಿಡ್ಕೊಂಡು ಓಡಾಡ್ತಾನೆ ಹೆಂಗಸ್ನಂತಾನೆ ಏನು ಗೊಡಿಯ. ಏಯ್ ಏಯ್ ಏಯ್, ಸರಿಯಾಗಿ ಮಾತಾಡು, ನನ್ನ ಗಂಡ ನಂಗೆ ಅನ್ಬೇಡ. ನಾನೇ ಈ ಸೊರ್ಸ್ ದೊಡ್ಡದಾಕಿ, ನೀನು ಯಾವಳೆ ಮಾತಾಡಕ್ಕೆ? ನೀನು ಯಾವಳೆ ಮಾತಾಡಕ್ಕೆ?
ಕಪ್ಪಾಳಕ್ಕೆ ಹೊಡೆದು ಬಿಟ್ಟಿದ್ದೀನಿ ಅಂದರೆ ಬೇವರ್ಸಿ ಮುಂಡೆ ಕಪ್ಪಾಳ ಓದ್ಕೆ ಬಿಡ್ಬೇಕೆ. ನೀನೇನು ತ್ರಿಪುರ ಸುಂದ್ರಿ ಏನೇ ಇನ್ನು ನನ್ನ ಏನೇ ಹಿಂಗೆ ಮಾತಾಡ್ತೀಯ ನೀನು? ಹಾಂ, ಏನು ಗುಡಿಯ ಅಂತ ನಿಂತ ಅಂತ ಮಾತಾಡ್ತೀಯ? ಏಯ್, ನೀನು ದೊಡ್ಡದಾಕಿಲ್ ಹೋಗೇನೆ, ನನ್ನ ಹೆಂಡ್ತಿ ದೊಡ್ಡದಾಕ್ಯವಳೆ. ನಾನು ಈ ವರ್ಷ ಕುಂಡ್ರಸ್ ನನ್ನ ಹೆಂಡ್ತಿ ದುಡ್ದು ಹಾಕಿದ್ದೆ. ನಿನ್ನ ಯೋಗ್ಯತೆಗೆಂದ ನಾವು ಹೋಗಿ ಹತ್ತು ಸಾವಿರ ರೂಪಾಯಿ ದುಡ್ಕೊಂಡು ಕೊಳ್ಮಾಮ ನೀನು ಅಂತ ಅನ್ಕೊಟ್ಟಿದ್ಯೇನೆ ಮಾತಾಡ್ತೀಯ? ಓ, ಸುಮ್ಮನೆ ಮಾತಾಡ್ಬೇಡ, ಇಲ್ಲಿಂದ ಹೋಗಿ ಆಶಿಕೆ. ನಾ ಮಾತಾಡ್ತಾಳೆ ಮಾತಾ. ಬ್ಯಾಗ್ ಎಸ್ತಿದಿ ತಗೊಂಡು ನಡಿ ಆಶಿಕ್. ನೀನು ನಮ್ಮ ಮನೆಗೆ ಕಾಲಿಕ್ಬಿಟ್ಟಿದ್ಯಾ ಅಂದ್ರೆ ಜಾಡ್ಸ್ ದಬ್ಬಿಡ್ತೀನಿ, ಜಾಡ್ಸ್ ಹೊಡೆದು ಬಿಡ್ತೀನಿ. ಹ್ಞೂ, ನಮ್ಮ ಮನೆಯಕ್ಕೆ ಏನಾನ ಕಾಲಿಕ್ಕಿದ್ಯಾ ಅಂದ್ರೆ ಬೇವರ್ಸಿ ಮುಂಡೆ ತಾನು ನಡಿ ಆಶಿಕೆ.
ಅಯ್ಯೋ, ಹೇಳೋಕ್ಕಾಗಲ್ಲಪ್ಪ ನನಗೆ. ಸುಮ್ಮನಿರಿ ಸುಮ್ಮನಿರ್ರಿ ಅಂದೊಂದು ಎರಡು ದಿನ ಸುಮ್ಮನಿರೋ ನೀನೂ ಸುಮ್ಮನಿರಲ್ಲ, ಇವರು ಸುಮ್ಮನಿರಲ್ಲ. ಏ ಹೋಗು, ಹ್ಞೂ ಹೋಗತ್ತ. ನಾನು ಸುಮ್ಮನಿರಲ್ಲ, ನೀನು ಹೋಗ್ತೀರ ಅಷ್ಟೇನೆ. ನೀನು ಹೆಚ್ಚಾಗಿ ಮಾತಾಡಿದೆ, ನೀನು ಸುಮ್ಮನಿರ್ಬೇಕು, ಬಾಯಿ ಮುಚ್ಕೊಂಡು ಮುತ್ಕಿ ನೋಡಿ ಹೇಳಿರ್ತೀನಿ. ಹೇಗಳದೆಲ್ಲ ಕೊಟ್ನಲ್ಲಮ್ಮ, ನನ್ನ ತವ್ರ ಮನೆಯಾಗ ಹೊಲ ಮಾರಿಸಿದ್ದೆಲ್ಲನ ಸಾಲ ತೀರಿಸ್ಕೊಂಬ್ಲಿ ಅಂತ ಹೇಳಿ, ಲೋನೆಲ್ಲ ತೀರಿಸ್ಕೊಂಬ್ಲಿ ಅಂತ ಹೇಳೆಲ್ಲ ಯಾವಾಗ ಕೊಟ್ನ ಅದಕ್ಕೆ ನನ್ನ ನಾಳೆ ಇವಾಗ ಬೈತೀರ. ಹ್ಞೂ, ಅಲ್ಲ ನಾನು ಕೊಟ್ರೆ ಅದಕ್ಕೆ ಕಣೆ ಇವತ್ತು ನಿನ್ನ ಮನೆಯಾಗಿರೋದು. ಹ್ಞೂ, ಸುಮ್ಮನೆ ಕುಕ್ಕ ಮಾತಾಡ್ಬೇಡ. ಸುಮ್ಮನೆ ಯಾಕೆ ಗುದ್ದಾಡ್ತೀರ ಅಂತ ಏನು ಹೇಳೋದು ಕಷ್ಟನೇ. ಗುದ್ದಾಡಬೇಡ್ರಿ ಅಂತೇಳಿ ನಿಮ್ಮ ಒಳ್ಳೇದು ಕೇಳೋದು. ಅಪ್ಪ ನಮ್ಮಮ್ಮ ಬರ್ತಾ ಇದ್ದಾರೆ, ತಡಿ ಹೇಳ್ತೀನಿ. ಯಪ್ಪ ಯಪ್ಪ ನೋಡಪ್ಪ, ನನ್ನ ಮನೆಯಿಂದ ಹಸಿ ಕಳಿಸ್ತಾ ಇದ್ದಾರೆ ನೋಡಪ್ಪ, ಇವ್ರೆಂತ ಮೋಸ ಮಾಡ್ತಾ ಇದ್ದಾರೆ. ನನಗೆ ನನಗೆ ಈ ಮನೆಯಾಗಿರೋ ಅಧಿಕಾರ ಇಲ್ಲೇನಪ್ಪ?
ನೋಡಪ್ಪ, ಇವ್ರು ಎಂತದ್ ಮಾಡ್ತಾ ಇದ್ದಾರೆ ಅಲ್ಲ ನೋಡಿ. ನಾನು ಏನು ಮಾಡಿದ್ನಪ್ಪ, ಯಾಕಪ್ಪ ಹಿಂಗೆ ಮಾಡ್ತಾ ಇದ್ದಾರೆ ಇವ್ರು ಕೇಳಪ್ಪ.
ನೀನು ಮಾಡ್ರದ್ ನೀನು ಅನ್ಭವಿಸ್, ನಮ್ಗೇನು ಹೇಳ್ತೀಯ?
ಸುಮ್ಮನೆ ನಡಿಯಪ್ಪ, ಯಾವಳನ್ನ ಮಾತಾಡ್ಸಿ ಏನಾಗ್ಬೇಕಾಯ್ತಿ? ಯಾರು ಯಾಕೆ ಹೇಳಕ್ ಹೋಗ್ಬೇಡ, ನಡಿ. ಹ್ಞೂ ಸುಮ್ಮನೆ ನಡಿ. ನಾವು ಹೆಂಗೆ ನಾವು ದಾರಿ ಗಂಟೆ ನಮ್ದು ಏನೈತಿ ದಾರಿ ಸುಮ್ಮನೆ ಹೋಗತ್ತೆ. ಇನ್ಯಾರೇ ಮಾತಾಡಿಸ್ತಾರೆ? ನಿನ್ನೆಲ್ಲ ಬಿಸೆಕೊಂಡಿದ್ದಾರೆ ಹೋಗಿ. ನಿನ್ನ ಬುದ್ಧಿ ಇಂಥದಂತ ಗೊತ್ತೇ ಇದ್ಮೇಲೆ ಎಲ್ಲ ನೀನು ಬಿಸಾಕೊಂಡಿದ್ದಾರೆ ಹೋಗು. ನಿಂದಲೇ ಮತ್ತೆ ನಾನು ಎಲ್ಲಾರನ್ನೂ ದೂರ ಮಾಡ್ಕೊಂಡಿದ್ದು ನಿಮ್ಮಿಂದಲೇನೆ. ಹ್ಞೂ ನೀವೆಲ್ಲನ ಸುಳ್ಳು ಸುಳ್ಳು ಹೇಳ್ಕೊಟ್ರಿ ಎಲ್ಲನ. ಹ್ಞೂ ಸಂಗೀತ ಅತ್ತೆ ಮೇಲೆ ಸುಮ್ಮ ಸುಮ್ಮನೆ ನಿಷ್ಠುರ ಮಾಡೋದು, ಸಂಗೀತ ಅತ್ತೆ ಮೇಲೆ ಹಿಂಗೆ ಮಾತಾಡು ಅಂತ ಹೇಳಿ ಎಲ್ಲ ಹೇಳ್ಕೊಟ್ಟರು ನೀವೇನೆ, ಎಲ್ಲ ನೀವೇನೆ, ಎಲ್ಲ ನನ್ನ ಜೀವನ ಹಾಳು ಮಾಡಿಕ್ಕಿದ್ದು ನೀವೇನೆ. ಮಾತಾಡ್ಸಕ್ಕೆ ಹೋಗ್ಬೇಡ, ನಡೀಲಿ. ಹ್ಞೂ ಅನುಭವಿಸ್ಲೇಳು, ಚೆನ್ನಾಗಿ ಅನುಭವಿಸ್ಲಿ, ಮಾತಾಡಿಸ್ಲೇ ಬೇಡ ಅವಳನ್ನ. ಏನಮ್ಮ ಅಂತಲೂ ಹೇಳ್ಬೇಡ, ಯಾತ ಮಾತಾಡಲೇಬೇಡ. ಏ ನಿಮ್ಮಪ್ಪ ನಿಮ್ಮಮ್ಮನೇ ನಿನ್ನ ಮರ್ಯಾದೆ ಕೊಡಲ್ಲ, ನೀನು ಮಾತಾಡ್ಸಲ್ಲ. ಹ್ಞೂ ನಿನಗೆ ನಾವು ಕೊಡ್ತೀವ? ಹೋಗಿ ಬ್ಯಾಗ್ ತಗೊಂಡು ಹಸಿಕ್ ಹೋಗಿ, ನಿನ್ನ ದಾರಿ ನೀನು ನೋಡ್ಕೊಂಡು ಹೋಗು ಹೋಗು. ನಾನು ನೋಡ್ಬಿಟ್ಟಿದಿ ಅಂದ್ರೆ ಸರಿಯಾಗೋದಿಲ್ಲ. ನಾನಂತೂ ನಿಮ್ಮ ನಮ್ಮ ಮನೆಯ ಕಾಲಿಗೆ ಶಮಲಿ ಇವತ್ತು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಹ್ಞೂ ಇವತ್ತೇ ನಿನ್ನ ಹಸಿ ಕಳಿಸ್ಬೇಕು ಅಂತ ನಮ್ಮ ಮನೆಯಕ್ಕೆ ನೀನು ಕಾಲಿಗೆ ಕೊಡ್ದು. ನಡಿ ಆಚಿಕೆ, ನಡಿ ಆಚಿಕೆ. ಹೋಗ್ತೀನಿ ಹೇಳು, ಹೋಗ್ತೀನಿ. ಹ್ಞೂ ನಾನು ಯಾರ ಜೊತೆ ಹೆಂಗಿರ್ಬೇಕಂಬುದು ನನಗೆ ಗೊತ್ತಾಗಲಿಲ್ಲ. ನಿಮ್ಮ ಮಾತು ಕೇಳ್ಕೊಂಡು ನಾನು ಎಲ್ಲಾರ ತಗೋ ಜಗಳ ಮಾಡ್ಕೊಂಡೆ. ಹ್ಞೂ ಹೋಗ್ತೀನಿ. ಸುಮ್ಮ ಸುಮ್ಮನೆ ಆ ಸಂಗೀತ ಅತ್ತೆ ಮೇಲೆ ಇಲ್ಲದ ನಿಷ್ಠೂರ ಮಾಡಿದೆ. ಅವರು ಎಂಗೇಜ್ಮೆಂಟ್ನಾಗೆ ನನಗೆ ಫೋಟೋ ಹೊಡೆಸ್ಕೊಂಬಕ್ಕೆ ಎಲ್ಲದಕ್ಕೂ ಕರೆದ್ರು. ಹ್ಞೂ ಎಲ್ಲದಕ್ಕೂ ಕರೆದವ್ರೆ ಪಾಪ. ಸುಮ್ಮ ಸುಮ್ಮನೆ ನಿನ್ನ ಮಾತು ಕೇಳ್ಕೊಂಡು ಕರೆದಿಲ್ಲ ಅಂತ ಹೇಳ್ದಂಗಾಯ್ತು. ಹ್ಞೂ ನಿನ್ನ ಮಾತು ಕೇಳ್ಕೊಂಡು ನಾನು ಹಾಳಾಗೋದೆ.
ಇವಾಗ ಸುಮ್ಮನೆ ಯಾಕೆ ಮಾತು, ಸುಮ್ಮನೆ ಹೋಗೋದು ಕಲಿಯಮ್ಮ, ನೀನು ಜಾಸ್ತಿ ಮಾತಾಡಬೇಡ, ಅವೆಲ್ಲ ಹೇಳಕ್ಕೆ ಹೋಗ್ಬೇಡ ನೀನು.
ಏಯ್, ನಿಮಗೆ ಬೀದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ, ನಿಮಗೆ ಮಾನ ಮರ್ಯಾದೆ ಬೇಡವೆ? ಏಯ್ ಮಾನ ಮರ್ಯಾದೆ ಬೇಡವೇನೆ ನಿಮಗೆ? ಏನೇ ಹಾಂ ಅವಳನ್ನ ಯಾಕೆ ಬ್ಯಾಗ್ ತೆಗೆದು ಹೊರಕ್ಕೆ ಎಸ್ತಿದೀಯಾ? ಮಾ ಸುಮ್ಮನಿರು, ಹೆಂಗೆ ಮಾತಾಡ್ತಾಳೆ. ನಾವು ಕಷ್ಟಪಟ್ಟು ನಾನು ಕಟ್ಟಿರೋ ಅಂತ ಮನೇನ, ನಾನು ಕಟ್ಟಿರೋ ನನ್ನ ಮನೇನಿ, ನನಗೂ ಇರೋ ಅಧಿಕಾರ ಐತಿ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ನಿಮಗೆ ಇಬ್ರಿಗೂ ಮಾಡಕ್ಕೆ ಬದುಕಿಲ್ಲ ನೋಡು. ಹ್ಞೂ ನಿನ್ಗೂ ಮಾಡಕ್ಕೆ ಬದುಕಿಲ್ಲ, ನಿನ್ಗೂ ಮಾಡಕ್ಕೆ ಬದುಕಿಲ್ಲ ಕಣ್ರಿ. ನಿಮಗೆ ತಿಂದು ಕುಗ್ಸುತ್ತೆ. ನಿಮಗೆ ಯಾರ್ಗಾದ ಯಾರ್ದಾನ ನಯ ಭಯ ಇದ್ರಲ್ವೇ? ನೋಡಿ ಅಮ್ಮಣಿ, ನೋಡಿ ಇವ್ರನ್ನ ಯಾರನ ಏನಂದಾರೇನೆ, ಒಂದು ಈಟನ ನಯ ಭಯ ಇಲ್ಲ. ಹಾಂ ಯಾರನ ಏನಂದಾರ ನಾವು ಹಿಂಗೆ ಮಾಡಿರೆ ಅಲ್ಲ, ನಮಗೆ ಯಾರಾದ್ರೂ ಉಗುಳಲ್ವೇ? ಕ್ಯಾಕ್ ಕ್ಯಾಕ್ರಿಸಿ ನಮ್ಮ ಪಾಡಿಗೆ ನಾವು ಬದುಕೇನ ಬಾಳೆನ ಮಾಡ್ಕೊಂಡು ಗಲಾಟೆ ಗದ್ದಲ ಇಲ್ದಂಗೆ ನೋಡು. ಹಸಿಲಿ ಹಂಗೇನೆ ಒಂದು ಇಟ್ಟು ಅವ್ರವ್ರ ಮನೆಯಾಗೆ ಒಂದು ಇಟ್ಟು ಗಲಾಟೆ ಇರಲ್ಲ. ಅದೇ ಮರ ಮನೆಯಾಗೆ ಯಾವಾಗ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಗುದ್ದಾಡೋರು. ಹ್ಞೂ ಇವಾಗ ಸೊಂಜನ ಒಂದೇ ಮನೆಯಾಗಿದ್ರು ಇಬ್ಬರು ಮೊಮ್ಮಕ್ಕಳು ಸೊಸೆಯರು ಇಬ್ಬರಳು ಅವರೆಲ್ಲನ ಎಲ್ಲರೂ ಇವಾಗ ಹತ್ತು ಹನ್ನೆರಡು ಜನ ಮನೆಯಾಗಿದ್ರು ಒಂದು ಈಟ್ ಗಲಾಟೆ ಮಾಡ್ಕೊಂತಾರೆ ನೋಡು. ಹ್ಞೂ ಅಲ್ಲ ನೋಡು ಅವಳನ್ನ. ಹಾಂ ಇವಾಗ ಇವ್ರಿಗಿಬ್ರಿಗೂ ಏನಾನ ಅನ್ಸುತ್ತಾ ಇಲ್ವಾ ಹೇಳೆ ಮಣಿ, ನೀನಾನ ಹೇಳಲ್ಲ ತಮ್ಮ. ಏಯ್ ಸಿಂಧು, ನಿನಗೆ ಈಗ ಎಷ್ಟು ಹೇಳಿದ್ರು ನಿನಗೆ ಬುದ್ಧಿ ಬರಲ್ಲ ಕಣೆ. ಹ್ಞೂ ಆ ಹುಡುಗ ದೇವ್ರಂತ ಹುಡುಗ ಅಂತ ಹುಡ್ಗನ್ ಇದು ಮಾಡ್ಕೊಂಡು ಹಾಂ ನಿಮ್ಮಿಬ್ರಳ್ಗೂ ನಿಮ್ಮಿಬ್ಬರಳ್ದು ತಪ್ಪೇನಿ. ಹ್ಞೂ ನೀವು ಮೂವರು ಒಳ್ಳೆಯವರಲ್ಲ. ನಿಮ್ಮನ್ನೇನೇ ಅಂದ್ರು ನಿಮ್ಮನ್ನಂತೂ ನಂಬಲ್ಲ ನಾನು. ನಿಮಗೆ ಮಾಡಕ್ಕೆ ಬದುಕಿಲ್ಲ, ಯಾರನ್ನ ಕ್ಯಾಕ್ ಕ್ಯಾಕ್ರಸ್ ಉಗ್ಳಾರಿಲ್ಲ. ಹ್ಞೂ ಮನೆಯಾಗೆ ಯಾರನ್ನ ಬೋಯ್ತಾರಪ್ಪ, ನಮ್ಮನ್ನು ಕ್ಯಾಕ್ರ ಸುಗ್ಳತಾರಪ್ಪ, ದೊಡ್ಡರ ಇದಾರೆ ಹಿರಿಯರು ಕಿರಿಯರು ಅಂಬೋದೇನ ಇದ್ದಿದ್ರೆ ನಿಮಗೆ ಇದೆಲ್ಲನ ಮಾಡ್ತಿರ್ಲಿಲ್ಲ. ನಿಮಗೆ ಮಾಡೋಕ್ಕೆ ಬದುಕಿಲ್ಲ, ಮಾಡಕ್ಕೆ ಬದುಕಿಲ್ದಲೇನೆ ಹಾಂ ಇಂಥವೆಲ್ಲ ಮಾಡ್ತಿರೋದು ನೀವು. ಅಲ್ಲ ನೋಡಜ್ಜಿ, ನಾನೇನೋ ಮಾಡಿಲ್ಲ, ಸುಮ್ಮನೆ ನನ್ನ ಪಾಡಿಗೆ ನಾನು ಇದ್ದೀನಿ. ಹ್ಞೂ ಬ್ಯಾಗ್ ತೆಗ್ದು ಹೊರಕ್ಕೆ ಇವಾಗ ನಾನು ಎಲ್ಲಿಗೆ ಹೋಗೋಣ ಹೇಳು? ಹಾಂ ನೀನು ಅಂತಾಳೆ ಸುಮ್ಮನೆ, ನಿನಗೂ ಆಗಬೇಕು. ಏನು ನೀವೇನು ಇಬ್ಬರಾಳನು ಒಬ್ರಿಗೆ ನಾ ಎಮ್ ಒಬ್ರಿಗೆ ನಾನು ಕಮ್ಮಿ ಇಲ್ಲ ನಾನು ಕಮ್ಮಿ ಇಲ್ಲ ಮಂಗಾಡ್ತೀರ. ಅಲ್ಲ ಕಣೆ, ಕಷ್ಟಪಟ್ಟು ದುಡಿತೀಯ, ಯಾಕೆ ಮರ್ಯಾದೆ ಕಳ್ಕೊಂತೀಯ ನೀನು? ಹಾಂ ಬಿಡೆ ಇದ್ರು ಇರ್ತಾಳೆ. ಹಾಂ ನೀವೆಲ್ಲ ಹೇಳ್ಕೊಡ್ತಾನೆ ಅವಳಿಗೆ ಹಂಗೆ ಮಾಡಿದ್ದು, ಗಂಡನ ದೂರ ಮಾಡಿರೋದು ನೀವೆಲ್ಲ ಹೇಳ್ಕೊಟ್ಟೆ ತಾನೆ, ಇದ್ರೂ ಇರಾಳು. ಹ್ಞೂ ನಿಮಗೆ ಮಾಡೋಕ್ಕೆ ಬಗುತ್ ಬದುಕಿಲ್ಲವು, ಬದುಕಿದಾರಾದ್ರೆ ಸರಿ. ನೀನು ಬದುಕು ಮಾಡಿ ಒಂದಿಟ್ಟು ಏನಾನ ಮೈ ನೆಸ್ಕೊಂಡು ಬದುಕು ಮಾಡೋದು ಕಲೀರಿ. ಹ್ಞೂ ತಿನ್ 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 ದಂಡ ಪಿಂಡ ಆಗಬೇಡ್ರಿ. ಥೂ. ಹ್ಞೂ ಅಲ್ಲ ಎಂತೆಂತಾರೆ ಹೆಂಗೆ ಹೆಂಗೆ ಮಾಡ್ಕೊಂಡು ತಿಂತಾರೆ, ಕೈ ಕಾಲು ಇಲ್ದಾರ ಸಮೇತ ಹೋಗಿ ಹೆಂಗಾದ್ರೂ ಒಂದು ನಾಲ್ಕು ಕಾಸು ಭಿಕ್ಷೆನಾದ್ರೂ ಬೇಡಿಕೆ ಮಾಡಿ ತಿಂತಾರೆ, ಪುಕ್ಸಟೆದು ತಿಂಬಲ್ಲ. ಹ್ಞೂ ಹೋಗಿ ಎಲ್ಲಾದ್ರೂ ಒಂದು ಅಂಗಡಿ ಮನೆಯಕ್ಕಾಗಲಿ ಒಂದು ಚಾಕ್ಲೇಟ್ ಬಿಸ್ಕತ್ತ ಭಿಕ್ಷೆ ಬೇಡ್ಕೊಂಡು ಬಂದಾದರೂ ತಿಂತಾರೆ. ಹ್ಞೂ ನಿಮ್ಗೇನು ಬಂದೈತೆ ನಿಮ್ಗೆ ಗೊತ್ತು?
ಅವ್ವ, ನೀನು ಗೊತ್ತಿಲ್ದಲೆ ಮಾತಾಡ್ಬೇಡ ಅತ್ತೆ ನೀನು. ನಿನ್ಗೇನು ಗೊತ್ತೈತಿ, ಏನು ಗೊತ್ತೈತಿ ಅಂತ ಮಾತಾಡ್ತಾ ಇದೆಯಲ್ಲ, ಗೊತ್ತಿಲ್ದಲೆ ಸುಮ್ಮನೆ ಮಾತಾಡಬೇಡ.
ಏಯ್ ಬಾಯ್ ಮುಚ್ಚವು, ಹ್ಞೂ ಗೊತ್ತಿಲ್ದಲ್ಲೇ ಮಾತಾಡಬೇಡ ಅಂತ ಹೇಳ್ತಾ ಇದ್ದೆ. ನನಗೆಲ್ಲ ಗೊತ್ತೇ ಮಾತಾಡ್ತಿರೋದು. ನಿಮಗೆ ಯಾರ್ದ ನಾಯ ಬೈ ಇದ್ರೆ ಸರಿ, ಮನೆಯಾಗೆ ಮನೆ ತಾಗೆ ಯಾರ್ದಾಗ ಬೈನಾಗ್ಯದ ನಿಮಗೆ ಹಿಂಗೆ ಜಗಳ ಮಾಡ್ಕೊಂಡ್ರೆ ಯಾವತ್ತೂ ಒಳ್ಳೇದಾಗಲ್ಲ. ಹ್ಞೂ ಮನೆಯಾಗೆ ಶಾಂತ ರೀತಿಯಿಂದ ನೆಮ್ಮದಿಯಾಗಿದ್ರೇ ವಾಸಿ. ಹ್ಞೂ ನೆಮ್ಮದಿಯಾಗಿರಬೇಕು, ನೆಮ್ಮದಿಯಾಗಿದ್ದರೆ ಹೆಂಗನ ಒಳ್ಳೇದಾಗುತ್ತೆ. ಹ್ಞೂ ಯಾವ ಕಡೆಯಿಂದಾದರೂ ಒಳ್ಳೇದಾಗುತ್ತೆ. ಮನೆಯ ಜಗಳ ಕಿತ್ತಾಟ ಇದ್ದರೆ ಯಾವುದು ಒಳ್ಳೇದಾಗಲ್ಲ, ಯಾವುದು ಒಳ್ಳೇದಾಗಲ್ಲ. ಹ್ಞೂ ಯಾವುದು ಒಳ್ಳೇದಾಗಲ್ಲ ನೋಡಿ, ಹೇಳಿರ್ತೀನಿ. ನೀವು ದುಡ್ದಿರೋದಾಗಲಿ ಒಂದು ನಾಲ್ಕು ಕಾಸು ಕೈ ಹತ್ತೋದಾಗಲಿ ಯಾವುದಿಲ್ಲ, ಎಲ್ಲ ಲಾಸ್ ಆಗುತ್ತೆ ಹೊರತು ಯಾವುದು ಒಳ್ಳೇದಾಗಲ್ಲ. ಮನೆಯಾಗೆ ಎಲ್ಲ ಸಂತೋಷವಾಗಿ ನೆಮ್ಮದಿಯಾಗಿರಬೇಕು, ನೆಮ್ಮದಿಯಾಗಿದ್ರೇ ಒಳ್ಳೇದಾಗೋದು.
ಅಲ್ಲ ಅತ್ತೆ, ಹೇಳೋದು ಕೇಳಿ ನಿಂಗೇನು ಅರ್ಥ ಆಗುತ್ತೆ? ಹಂಗೆ ಮಾತಾಡ್ತಾ ಇದೀಯ, ಸುಮ್ಮನೆ ದೊಡ್ಡದಾಗಿ ಮಾತಾಡೋಕೆ ಬರಬೇಡ.
ಏಯ್ ದೊಡ್ಡದ ಮಾತಾಡೋಕೆ ಬರಬೇಡ ಅಂತ ನಿಮಗೆ ಮಾನ ಮರ್ಯಾದಿಲ್ಲ ನಿಮಗೆ. ಹ್ಞೂ ಗುದ್ದಾಡ್ತೀರಲ್ಲ ಮನೆ ಬಾಗ್ಲಾಗ ಯಾವಾಗ್ಲೂ. ಓ ಮಾಡ್ಕೊಂಡು ತಿಂಬಾರ್ನ ನೋಡ್ರಿ, ಎಷ್ಟು ಬುದ್ಧಿವಂತರಾಗಿ ಹೆಂಗೆ ಮಾಡ್ತಾ ಇದ್ದಾರೆ. ನಿಮಗೆ ನಿಮ್ಮ ನೀವು ಯಾವತ್ತೂ ಬರೇ ತಡ ಇಲ್ಲ ಹಿಂಗೆ ಬಂದ್ರಿ. ಹ್ಞೂ ನಿಮಗೆ ಮಾನ ಮರ್ಯಾದಿಲ್ಲ ಹೇಳು, ಅದ ನಯ ಬೈ ಇಲ್ಲ. ಏ ಅಮ್ಮಣಿ, ನೀನು ಸುಮ್ಮನಿರಲ್ಲ ಕಣೆ, ನೀನು ಅಂತಾಳೆ ಮಾತು ಕೇಳ್ಕೊಂಡು ಕೆಟ್ಟ ಮೆಟ್ಟಿಡ್ದು ಅದೇ ಸುಮ್ಮನಿರು. ಹ್ಞೂ ಅಲ್ಲ ನಿನಗೆ ಗೊತ್ತಾಗಲ್ವ ನಮ್ಮ ಚೇತಪ್ಪ ಎಂತ ಚೆನ್ನಾಗಿ ನೋಡ್ಕೊಂಬವನು, ಅವ್ನ ಮಾತು ಕೇಳ್ದಲೇನು ಇವ್ರ ಮಾತು ಕೇಳಿ ನೀನು ಹಾಳಾಗೋದೆ ಅನುಭವಿಸಿ. ಹೇಳಿರೋ ಅರ್ಥ ಆಗಲ್ಲ ನಿಮ್ದು. ಯಾರ್ದ ನಯ ಬೈ ಇದ್ರೆ ಸರಿ ನಿಮಗೆ. ನೋಡಿ ಮಂಡ್ಯಾರ, ಇವ್ರಿಗೆ ಯಾರ್ದು ನಯ ಭಯ ಇಲ್ಲ, ಅದಕ್ಕೆ ಹಿಂಗೆ ಆಡ್ತಾರೆ. ಹ್ಞೂ ನಯ ಭಯ ಇರೋರಾಗಿದ್ರೆ ಯಾರು ಹಿಂಗೆ ಮಾಡಲ್ಲ. ಹ್ಞೂ ಮಾನ ಮರ್ಯಾದಿಲ್ಲ ಇವ್ರಿಗೆ, ಬರೀ ಇಂಥ ಕೆಲಸಗಳು ಮಾಡ್ತಾರೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.